ಹಾಯ್ ಫ್ರೆಂಡ್ಸ್, ಹಾಗೆ ಗೋಬಿ ಮಂಚೂರಿ ಕಶಿ ಕಶಿ म्हणून सांगून दिता सर.
ಫ್ರೆಂಡ್ಸ್, ಗೋಬಿ ಮಂಚೂರಿ ಹೇಗೆ ಮಾಡೋದಂತ ಹೇಳಿಕೊಡ್ತಾ ಇದ್ದೇನೆ. ಫಸ್ಟಿಗೆ ಗೋಬಿಯನ್ನು ನಾವು ಬಿಸಿ ನೀರಿನಲ್ಲಿ ನೆನೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ಐದು ನಿಮಿಷ ನೆನೆ ಹಾಕಬೇಕು. ಆಗ ಒಳಗಿರುವ ಏನಾದರೂ ಹುಳಗಳು ಇದ್ದರೆ ಆ ಕಡೆ ಬರ್ತದೆ. ನಂತರ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕಿ ಉಪ್ಪು. ನಂತರ ನಾಲ್ಕು ಸ್ಪೂನ ಮೈದಾ, ಎರಡು ಮೂರು ಸ್ಪೂನ ಕಾರ್ನ್ಫ್ಲೋರ್, ಅದು ಕ್ರಿಸ್ಪಿ ಬರಲಿಕ್ಕೋಸ್ಕರ ಹಾಕ್ತಾ ಇದ್ದೇವೆ. ನಂತರ ಚಿಲ್ಲಿ ಪೌಡರ್ ಹಾಕಿ ಸ್ವಲ್ಪ ಗಟ್ಟಿಯಾಗಿ ಕಲಸಿ ಇಡಬೇಕು ನಾವು. ಈ ರೀತಿ ಗಟ್ಟಿಯಾಗಿ ಕಲಸಿ ಇಟ್ಟಿದ್ದೇನೆ. ನಂತರ ನಾವು ಡೀಪ್ ಫ್ರೈ ಮಾಡಲಿಕ್ಕೆ ಎಣ್ಣೆ ರೆಡಿ ಮಾಡಿ ಇಡಬೇಕು. ಆದಷ್ಟು ಕ್ರಿಸ್ಪಿಯಾಗಿ ಕುರ್ಕುರು ಬರುವ ಹಾಗೆ ಇದನ್ನು ಡೀಪ್ ಫ್ರೈ ಮಾಡಬೇಕು. ನಾನು ಎರಡು ಬ್ಯಾಚಲ್ಲಿ ಡೀಪ್ ಫ್ರೈ ಮಾಡಿದ್ದೇನೆ. ಸ್ವಲ್ಪ ಕ್ರಿಸ್ಪಿ ಬರಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ. ಆದಷ್ಟು ಪೇಷನ್ಸಲ್ಲಿ ತುಂಬ ಹೊತ್ತು ಕಾಯ್ತಾ ಇರಬೇಕು. ಸ್ವಲ್ಪ ಲೇಟ್ ಆಗ್ತದೆ ಕ್ರಿಸ್ಪಿ ಬರುವ ತನಕ. ನಂತರ ಇದನ್ನು ಈ ರೀತಿ ಕ್ರಿಸ್ಪಿ ಬರುವ ಹಾಗೆ ತೆಗೆದು ಇಟ್ಟಿದ್ದೇನೆ ನಾನು. ನಂತರ ಇದಕ್ಕೆ ಗೋಬಿ ಮಂಚೂರಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೇನೆ. ಇದಕ್ಕೆ ಎರಡು ಆನಿಯನ್ ಕೊಚ್ಚಲು ರೆಡಿ ಮಾಡಿ ಇಡಬೇಕು. ಆನಿಯನ್ ಮತ್ತು ಗಿಂಜರ್ ಗಾರ್ಲಿಕ್ ಪೀಸಸ್, ಮೂರು ಬೀಜಗಳು ಸಾಕು, ಮೂರು ಇಲ್ಲ ಗಾರ್ಲಿಕ್ ಬೀಜಗಳು ಮತ್ತು ಸಣ್ಣದು ಶುಂಠಿ ತುಂಡು, ಕೊತ್ತಂಬರಿ ಸೊಪ್ಪು, green chilli pieces, pepper powder, soya sauce, tomato sauce ಮತ್ತು ಎರಡು ಸ್ಪೂನ ಕಾರ್ನ್ಫ್ಲೋರ್ ಮಿಶ್ರಿತ ನೀರು, ಎರಡು ಎರಡು ಸ್ಪೂನ್ ನೀ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ನೀರಲ್ಲಿ ಇಡಬೇಕು. ನಂತರ ನಾವು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಜಾಸ್ತಿ ಹಾಕಬೇಡಿ, ಒಂದು ಸ್ಪೂನ್ ಸಾಕಾಗ್ತದೆ. ಇದರಲ್ಲಿ ಆನಿಯನ್ ಸ್ವಲ್ಪ ಕಲ್ಲರ್ ಸ್ವಲ್ಪ ಚೇಂಜ್ ಆಗುವವರೆಗೆ ಫ್ರೈ ಮಾಡಬೇಕು. ನೋಡಿಕೊಂಡು ಇದಕ್ಕೆ ಉಪ್ಪು ಹಾಕಬೇಕಾಗ್ತದೆ. ಯಾಕೆಂದರೆ ನಾವು ಗೋಬಿ ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿದ್ದೇವೆ, ನೋಡಿಕೊಂಡು ಉಪ್ಪು ಹಾಕಿ.
ನಂತರ ನಾವು ಇದಕ್ಕೆ ಬೇಕಾದರೆ ನಾವು ಕ್ಯಾಪ್ಸಿಕಮನ್ನು ಹಾಕ್ಬೋದು. ನಾವು ಕ್ಯಾಪ್ಸಿಕಮ್ ಹಾಕಿಲ್ಲ, ಬೇಕಾದರೆ ಹಾಕ್ಬೋದು. ಈಗ ಜಿಂಜರ್ ಪೀಸಸ್ ಮತ್ತು ಗಾರ್ಲಿಕ್ ಪೀಸಸನ್ನು ಮಿಕ್ಸ್ ಮಾಡಬೇಕಾಗ್ತದೆ. ಮತ್ತು ಕಾಯಿ ಮೆಣಸು ಕೊಚ್ಚಲು, ರುಚಿಗೆ ತಕ್ಕಷ್ಟು ಈ ಉಪ್ಪನ್ನು ಈಗ ನೋ ಹಾಕ್ತಾ ಇದ್ದೇನೆ, ನೋಡಿಕೊಂಡು ಹಾಕಿ, ಇಲ್ಲದ್ರೆ ಉಪ್ಪು ಹಾಕಿ ಜಾಸ್ತಿ ಆಗ್ಬೋದು. ನೆಕ್ಸ್ಟ್ ನಾವು ಇದನ್ನು ಚೆನ್ನಾಗಿ ಕಲಸಿ ಸಿ ಇದಕ್ಕೆ ಎರಡು ಸ್ಪೂನ್ ಸೋಯಾ ಸಾಸ್, ಒಂದು ಸ್ಪೂನಷ್ಟು ಟೊಮೆಟೊ ಸಾಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಪೆಪ್ಪರ್ ಪೌಡರ್ ಒಂದು ಸ್ಪೂನಷ್ಟು ಸಾಕು. ನಿಮಗೆ ಖಾರ ಬೇಕಾದ್ರೆ ಜಾಸ್ತಿ ಬೇಕಾದರೆ ಕಾಯಿ ಮೆಣಸು ಜಾಸ್ತಿ ಹಾಕ್ಬೋದು. ನಾನು ಒಂದೇ ಕಾಯಿ ಮೆಣಸು ಹಾಕಿದ್ದು. ಪೆಪ್ಪರ್ ಪೌಡರ್ ನಿಮಗೆ ಖಾರ ಬೇಕಾದರೆ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು. ನಂತರ ಕಾರ್ನ್ಫ್ಲೋರ್ ಮಿಶ್ರಿತ ನೀರನ್ನು ಮಿಕ್ಸ್ ಮಾಡಿ ಸ್ವಲ್ಪ ದಪ್ಪ ಆಗುವ ತನಕ, ಸ್ವಲ್ಪ ದಪ್ಪ ಹದಕ್ಕೆ ಬರುವ ಹದವರೆಗೆ ನಾವು ಫ್ರೈ ಮಾ ಇದು ಮಿಕ್ಸ್ ಮಾಡಬೇಕಾಗ್ತದೆ. ನಂತರ ಕೊತ್ತಂಬರಿ ಸೊಪ್ಪು ಹಾಕಿ, ನಂತರ ನಾವು ಫ್ರೈ ಮಾಡಿಟ್ಟಿರುವ ಗೋಬಿಯನ್ನು ಮಿಕ್ಸ್ ಮಾಡಿದರೆ ನಮ್ಮ ಗೋಬಿ ಮಂಚೂರಿಯನ್ ರೆಡಿ ಆಗ್ತದೆ. ನಿಮ್ಮಲ್ಲಿ ಇದ್ದರೆ ಸ್ಪ್ರಿಂಗ್ ಆನಿಯನ್ನು ಹಾಕ್ಬೋದು ಕೊತ್ತಂಬರಿ ಸೊಪ್ಪು ಬದಲಿಗೆ. ನನಗೆ ಸ್ಪ್ರಿಂಗ್ ಆನಿಯನ್ ಸಿಕ್ಕಿಲ್ಲ, ಆದ್ದರಿಂದ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ನಿಮ್ಮಲ್ಲಿ ಇದ್ದರೆ ಕೊತ್ತಂಬರಿ ಸೊಪ್ಪು ಬದಲಿಗೆ ಸ್ಪ್ರಿಂಗ್ ಆನಿಯನ್.